ಸುಕನ್ಯಾ,
ಚ್ಯವನ ಮುನಿವರ ನೆರಗಿ ನುಡಿದನು, ದಿವಿಜ ವೈದ್ಯರು ನಿಮ್ಮ ದಯೆಯು ನವ ಯುವಕನಾಗಿರ್ಪಿ ಕಣ್ಗಳ ಮಗುಳೆ ನಾ ಪಡೆದೆ.
ನೋಡಿದೆಯಾ ಮಹಾತ್ಮರನ್ನು?
ಭವ ಭವದುಳಿ ಋಣದ ಭಾರವೋ ಸವೆಯಲರೆಯದು ಇದಕ್ಕೆ ಪ್ರತಿಕಾರ್ಯವನು ನಾನೇ ಗೈವೆನು ಎಂದವರುಗಳ ಸಂಸ್ತುತಿಸೇ. ಚ್ಯವನ ಮುನಿವರನು ಎರಗಿ ನುಡಿದನು.
ಅಶ್ವಿನಿ ದೇವತೆಗಳೇ,
ಚವನ
ಮಹರ್ಷಿಗಳೇ,
ನಿಮ್ಮ ಅನುಗ್ರಹಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ.
ಮಹರ್ಷಿಗಳೇ, ಓ
ಯಾವ ರೀತಿಯಲ್ಲಿ ನಿಮ್ಮನ್ನು ಹೊಗಳಬೇಕೋ ನನಗಂತೂ ತಿಳಿಯಲಿಲ್ಲ.
ಹ್ಮ್ ಹ್ಮ್
ಲೋಕದಲ್ಲಿ ಇನ್ನೊಬ್ಬರ ಕಷ್ಟವನ್ನು ಕಂಡು ಆ ಕಷ್ಟಕ್ಕಾಗಿ ಮರುಗುವುದು ಮಾತ್ರ ಅಲ್ಲ, ಅನುಗ್ರಹ ಮಾಡುವುದು ಸುಮನಸರಿಗೆ ಯೋಗ್ಯತೆಯ ಗುಣ, ಅವರ ವಿಶಿಷ್ಟತೆ ಅದು.
ಹ್ಮ್ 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 ಆ
ಆ ಕೂಟಕ್ಕೆ ಸೇರಿದಂತಹ ನೀವು ನನ್ನ ಸತಿಗೆ ಬಹುದೊಡ್ಡ ಭಾಗ್ಯವನ್ನು ಕೊಟ್ರಿ.
ಆ ಹ್ಮ್ ಆ ಹ್ಮ್ ಹ್ಮ್
ನಾನು ವೃದ್ಧನಾಗಿದ್ದೆ, ತಪಸ್ವಿಯಾಗಿದ್ದೆ, ನನಗೆ ಆರೋಗ್ಯ ಬೇಕು, ಸುಂದರವಾದ ರೂಪ ಬೇಕು ಎಂದು ಒಂದು ದಿನವೂ ನಾನು ಯೋಚಿಸಿದವರಲ್ಲ.
ಹ್ಮ್
ಆದರೆ ಅದು ಬೇಕು ಅಂತಿದ್ರೆ ನನ್ನ ಹೆಂಡತಿಗೆ ಹೌದು.
ಆ
ಒಬ್ಬ ರಾಜಕುಮಾರಿಯನ್ನು ತಂದು ಆಶ್ರಮದಲ್ಲಿ ಸೇರಿಸಿಕೊಂಡನಲ್ಲ, ಇವಳ ಬೇಕು ಬೇಡ ಗಮನಿಸುವುದಕ್ಕೆ ನನಗೆ ಆರೋಗ್ಯ ಇಲ್ವಲ್ಲ.
ಹ್ಮ್ ಹ್ಮ್
ಈ ರೀತಿ ಯೋಚಿಸಿದಾಗ ನಾನು ಅನ್ಯಾಯ ಮಾಡಿದನೇನೋ ಅಂತ ನನಗನ್ನಿಸ್ತಿತ್ತು.
ಆಹಾ ಹ್ಮ್
ಈಗ ಹಾಗಿಲ್ಲ, ಅವಳಿಗೆ ತಕ್ಕ ಪತಿಯಾಗಿ ನಾನು ರೂಪುಗೊಂಡಿದ್ದೇನೆ.
ಹ್ಮ್
ಇದು ನನ್ನ ತಪಶಕ್ತಿಯನ್ನು ವ್ಯಯ ಮಾಡಿ ನಾನು ಪಡೆದುಕೊಂಡಂತಹ ರೂಪ ಅಲ್ಲ, ನೀವು ಕೊಟ್ಟಂತಹ ರೂಪ, ಕಾಯಕಲ್ಪದ ಮಹಿಮೆ.
ಆ ಹ್ಮ್ ಹ್ಮ್
ಅಶ್ವಿನಿ ಕುಮಾರ್ರೇ, ಈ ಋಣಭಾರಕ್ಕಾಗಿ ನಾನು ಕುಬ್ಜನಾಗ್ತಾ ಇದ್ದೇನೆ.
ಏನು ಸ್ವಾಮಿ? ಆಹಾ
ನಿಮ್ಮಿಂದಾದ ಉಪಕಾರಕ್ಕೆ ಪ್ರತಿಯಾಗಿ ಏನು ಮಾಡಬಲ್ಲೆನೋ ನನಗೆ ಗೊತ್ತಿಲ್ಲ.
ಹ್ಮ್.
ಎಷ್ಟು ಜನ್ಮಗಳಲ್ಲಿ ನಿಮ್ಮ ಸೇವೆ.